Guys, welcome back to Vlogs.
Nivisureshvlogs.
I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಟ್ರೈನ್ ಇರಿ ನೋಡೋಣ, ಮಾತಾಡೋಣ. ಸೊ ಇವತ್ತಿನ ಜರ್ನಿ ಬಂದು ನಾವು ನಾಲ್ಕು ಜನನ ಸಡನ್ ಡಿಸೈಡ್ ಮಾಡಿಕೊಂಡು ಸೌದತ್ತಿಗೆ ಹೋಗ್ತಾ ಇದ್ದೀವಿ. ಸೊ ರಿಸರ್ವೇಷನ್ ಕೂಡ ಮಾಡಿಸಿಲ್ಲ, ಮಾಮೂಲಿ ನಾರ್ಮಲ್ ಪ್ಯಾಸೆಂಜರ್ ಟ್ರೈನಲ್ಲೇ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಸೀಟ್ ಸಿಗುತ್ತಾ ಏನು ಎಂತು, ಆ್ಯಂಡ್ ನಮ್ಮ ಸೌದತ್ತಿ ಜರ್ನಿ ಹೇಗಿರುತ್ತೆ ಅಂತ ನೋಡಬೇಕು. ಹಾಗೆ ಜಶ್ವಿ ಈ ನಡುವೆ ತುಂಬ ತುಂಟಾಟ ಮಾಡ್ತಾ ಇದ್ದಾಳೆ, ಅವಳು ಹೆಂಗೆ ನಮ್ಮ ಜೊತೆ ಕೋಪ್ರೇಟ್ ಮಾಡ್ಕೊಂಡಿರ್ತಾಳೆ ಅನ್ನೋದನ್ನು ನೋಡಬೇಕು. ಆ್ಯಂಡ್ ನಾನು ಆಫ್ಟರ್ ಟೆನ್ ಇಯರ್ಸ್ ಆದಮೇಲೆ ಹೋಗ್ತಾ ಇರೋದು. ಸುಮ್ಮನಿರಿ ಕಂದ, ಹಂಗೆ ಮಾಡಬಾರ್ದು. ಟೆನ್ ಇಯರ್ಸ್ ಆದಮೇಲೆ ಹೋಗ್ತಾ ಇರೋದು. ಟೆಂತಲ್ಲಿದ್ದಾಗ ಟ್ರಿಪ್ ಹೋಗಿದೆ, ಸೊ ಅವಾಗ ಹೋಗಿದ್ದು, ಅದು ಬಿಟ್ಟು ಇವಾಗಲೇ ಹೋಗ್ತಾ ಇರೋದು. ಸೊ ನಮ್ಮ ಜರ್ನಿ ಹೇಗಿರುತ್ತೆ ಅಂತ ನೋಡೋಣ. ಸೊ ನೀವು ಕೂಡ ನಮ್ಮ ಜೊತೆ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ and please supporting me. Stop. ಇನ್ನು ಎಲ್ಗೆ ಹೋಗ್ತಾ ಇದ್ದೀರಾ? ಎಲ್ಗೆ ಹೋಗ್ತಾ ಇದ್ದೀರಾ? ಇಲ್ಲೇ ಎಲ್ಲಾರ ಕುತ್ಕೊಂಡ್ರು ಸಾಕು, ಇಲ್ಲೇ ಜನರಲ್. ಇಲ್ಲಿಂದ ಇಲ್ಲಿರೋರ್ನ ಯಾರನ್ನ ಅನ್ಸಲ್ಲ.
ಏ ಬೀಳ್ತೀಯ ಇರು.
ಎಲ್ಗೋಗ್ತಾ ಇದ್ದೀರಾ? ಏ ಕರೆಕ್ಟಾಗಿ ಹೇಳಿ, ಎಲ್ಗೋಗ್ತಾ ಇದ್ದೀರಾ? ಯಾವ ಮಾಮಿಗೆ? ನಂಜನಗೂಡ್ಗ. ಎಲ್ಗೋಯ್ತಿದ್ದೀರಾ? ಅಮ್ಮಮ್ಮನ್ ಕೇಳಿ ಎಲ್ಗೋಯ್ತಾ ಇದ್ದೀರಾ ಅಂತ. ಜಶ್ವಿನ ಅಲ್ಗೋಗಿ ಬಿಟ್ಬಿಟ್ಟು ಬಂದ್ಬಿಡೋದು, ಅದಕ್ಕೆ ಹೋಗ್ತಾ ಇದ್ದೀವಿ. ಹಂಗೆ ಏನಾರ ಅಲ್ಲಿ ಓಡೋದ್ರೆ ಹಂಗೆ ಹಿಡ್ಕೊಂಡು ಹೋಗ್ತಾ ಇದ್ ನಿಮ್ಮನ್ನ.
ಈಗ ಏನ್ ತಿಂತಿ ಮಗ್ನೆ? ಬಿಸ್ಕೆಟ್ ತಿಂತೀರಾ?
ಮದ್ದೂರಡೆ
ಮದ್ದೂರಡೆ ಕೊಡೋಣ? ಪಾಪ ಕಾಣಂತೆ.
ಟ್ರೈನ್ ಒಳಗೆ ಬರ್ತೀರಿ. ಫೈನಲಿ ಟ್ರೈನ್ ಬಂತು. ರಿಸರ್ವೇಷನ್ ಇಲ್ಲ ಅಂದರೂ ಜನರಲ್ ಆದರೂ ಸೀಟ್ ತುಂಬ ಇದೆ. ಜಶ್ವಿ ಅಂತೆ ನೋಡು ರೀ ರೀ. ಹಾಂ
ಅವನು ಪೀಸ್ ಮಾಡ್ಬಿಟ್ಟು ಕೊಡಕ್ಕೆ.
ಹಾಂ ಸರಿ. ಜಶ್ವಿ ನೋಡಿ ಅಮ್ಮ ಮೊಮ್ಮಗಳು ಹೆಂಗೆ ಕೂತಿದ್ದಾರೆ ಅಂತ. ನಮ್ಮ ಜಶ್ವಿ ಮೂರು ಪಟ್ಟೆ ಹಾಕೊಂಡಿದ್ದೆ ಹಾಕೊಂಡಿದ್ದು. ಟ್ರೈನಲ್ಲಿ ಇಲ್ಲಿ ಇನ್ನೂ ಕೂಡ ಲೈಟ್ ಆನ್ ಮಾಡಿಲ್ಲ. ಇವಾಗ ಪ್ರೆಸೆಂಟ್ ಸೀಟ್ ಚೆನ್ನಾಗೇ ಇದೆ. ನೆಕ್ಸ್ಟು ಇಲ್ಲಿಂದ ಮುಂದೆ ನಮ್ಮ ಜರ್ನಿ ಯಾವ ರೀತಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಫಸ್ಟ್ ಟೈಮ್ ಅಲ್ವಾ ಟ್ರೈನಲ್ಲಿ ಈ ರೀತಿ ಹೋಗ್ತಾ ಇರೋದು. ಆ್ಯಂಡ್ ಟೈಮ್ ಬಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಇದನ್ನು ಟ್ರೈನು ಹೊರಡೋದು ನೈನ್ ತರ್ಟಿ ಅಂತ, ಇನ್ನೂ ಒನ್ ಆ್ಯಂಡ್ ಹಾಫ್ ಅವರ್ ಇಲ್ಲೇ ಸ್ಪೆಂಡ್ ಮಾಡೋದು. ಸೊ ಆಮೇಲೆ ಫುಲ್ ರಶ್ ಆಗ್ತಾರಂತೆ. ಅಪ್ಪ ಕೂಡ ಊಟ ತಗೊಂಡ್ಬಂದರು ನೋಡಿ.
ಎಂಥದ್ದು ರೊಟ್ಟಿ, ಜಸ್ವಿಗೆ ಇಡ್ಲಿ, ವಡ, ರೈಸ್ ಬಾತ್. ಸೊ ಊಟ ಮುಗಿಸ್ಕೊಂಡು ಇಲ್ಲೆಲ್ಲ ಲಗೇಜ್ ಹಾಕಿದ್ದೀವಿ. ನೀವು ಕೂಡ ಬಂದರೆ ಈ ಥರ ಬೇಗ ಬಂದರೆ ಈ ಥರ ಮೇಲ್ಗಡೆ ಲಗೇಜ್ ಹಾಕ್ಕೊಂಡು ಮಲ್ಕೊಂಬಿಡಿ, ಆಗ ಯಾರು ಕೂಡ ಎದೇಳ್ಸಲ್ಲ. ಇಲ್ಲಿ ಅಮ್ಮ ಕೂತ್ಕೊತಾರೆ. ಸೊ ಇಲ್ಲೆಲ್ಲ ಮಲ್ಕೊಳ್ಳೋದು ಈಗ ನಾವು ಊಟ ಮುಗಿಸ್ಕೊಂಡು. ಅದಕ್ಕೇನೆ ಜಶ್ವಿ ಫಸ್ಟ್ ಟೈಮ್ ಫೋನ್ ನೋಡ್ತಾ ಇದ್ದಾಳೆ. ಈಗ ಐದು ನಿಮಿಷ ಆದಮೇಲೆ ಕಿತ್ಕೊಬೇಕು. ಸೊ ಬನ್ನಿ ನೆಕ್ಸ್ಟ್ ಜಾಯ್ನ್ ಆಗೋಣ.
ಇಲ್ಲಿ
ಏನು ತಿಂತಿದ್ದೀರಾ?
ಮಾವನು
ಮೌನು. ಇಂಗ್ಲೀಷಲ್ಲಿ ಏನು ಹೇಳ್ತೀರಾ?
ಮ್ಯಾನ್ ಮಾವನ್ನು ಮಾವಮ್ಮು ಅವ ತೂಗುತ್ತಾರೆ.
ಡೌವನ್ನು ಕಟ್ ಮಾಡ್ಕೊಡ್ಲಾ? ಗೈಸ್, ಇವಾಗ ಟ್ರೈನ್ದು ಲೈಟ್ ಹಾಕಿದ್ದಾರೆ ಹೊರಡೋ ಟೈಮ್ಗೆ. ಸೊ ಈಗ ಟೈಮ್ ಬಂದು ಏಯ್ಟ್ ಫಿಫ್ಟೀನ್ ಇದೆ, ಸಾರಿ ನೈನ್ ಫಿಫ್ಟೀನ್ ಇದೆ. ನೈನ್ ತರ್ಟಿಗೆ ಎಂತ ಟ್ರೈನು ಹೊರಡೋದು. ಸೊ ಹ್ಞೂ ಹಾಂ ಸರಿ. ಸೊ ಜಶ್ವಿ ಇಷ್ಟು ತನಕ ಕೆಳಗಡೆ ಆಟಾಡ್ತಾ ಇದ್ಲು, ಇವಾಗ ಬಂದಿದ್ದಾಳೆ. ಇನ್ನೇನು ಇನ್ನು ಫಿಫ್ಟೀನ್ ಮಿನಿಟ್ಸು ಟ್ರೈನು ಮೂವ್ ಆಗುತ್ತೆ. ಸೊ ಇವಾಗ ನಾವು ಮಲ್ಕೊಂಡ್ರೆ ಟ್ರೈನ್ ಮಾರ್ನಿಂಗ್ ಫೈವ್ ಫಿಫ್ಟಿಗೆ ರೀಚ್ ಆಗುತ್ತೆ ಧಾರವಾಡ. ಸೊ ಈ ವಿಡಿಯೋ ಯಾರಿಗಾದ್ರೂ ಯೂಸ್ ಆಗುತ್ತೆ, ನಮ್ಮ ಥರ ಯಾರು ಟ್ರೈನಲ್ಲಿ ವಿತೌಟ್ ರಿಸರ್ವೇಷನ್ ಬಂದರೆ ಯೂಸ್ ಆಗುತ್ತೆ. ಸೊ ಒಂದ್ಸಲಿ ನೀವು ಕೂಡ ನಮ್ಮ ಥರ ಎಕ್ಸ್ಪೀರಿಯೆನ್ಸ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇವಾಗ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ. So until then good night. Good night ಮಾಡಿ, ಬಾಯ್, ಗುಡ್ ನೈಟ್. ಸೊ ಅದಾದಮೇಲೆ ಸ್ಟಾರ್ಟ್ ಮಾಡಿ. ಆ್ಯಂಡ್ ಇನ್ನೇನು ಧಾರವಾಡ ಹತ್ರ ಬರ್ತಾ ಇದ್ದಂಗೆ ನಮಗೂ ಕೂಡ ಎಚ್ಚರ ಆಗಿ ನಾನು ವಿಂಡೋ ತೆಗೆದೆ. ವಿಂಡೋ ತೆಗೆದ ತಕ್ಷಣ ಒಂಥರ ಒಂದು ಬ್ಯೂಟಿಫುಲ್ ನೇಚರ್ನ ನೋಡ್ದಂಗಾಯಿತು. Because ನಮ್ಮಲ್ಲಿರೋ ಪ್ರದೇಶಕ್ಕೂ ಈ ಪ್ರದೇಶಕ್ಕೂ ತುಂಬ ಅಂದರೆ ತುಂಬ ಡಿಫ್ರೆಂಟ್ ಇರುತ್ತೆ. ನಮ್ಮದು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಸ್ವಲ್ಪ ಹಳ್ಳ ದಿಡ್ಡ ಆ ಥರ ಎಲ್ಲ ಇರುತ್ತೆ. ಬಟ್ ಇಲ್ಲಿ ಎಲ್ಲೇ ನೋಡಿದ್ರು ಫುಲ್ಲು ಸಮತಟ್ಟಾದ ಪ್ರದೇಶ ಆಯಿತು. ಅದನ್ನು ನೋಡಿಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಗುಡ್ ಮಾರ್ನಿಂಗ್ ಗೈಸ್, ಈಗ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ಸೊ ಇವಾಗ ನಾವು ಹುಬ್ಳಿಲಿ ಇದ್ದೀವಿ. ಈಗ train almost one hour three minutes delay ಆಗಿರೋದ್ರಿಂದ ನಾವು ಇನ್ನೂ ಹುಬ್ಳಿಲಿ ಇದ್ದೀವಿ. ಇಲ್ಲಾಂದರೆ ಇಷ್ಟು ಕಾಲೇ ಧಾರವಾಡಲ್ಲಿ ಇಳ್ಕೊಂಡು ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗ್ತಾ ಇದ್ವಿ. ಜಶ್ವಿ ಮೇ ಬಿ ಕೂಡ ಇವಾಗ ಎದ್ದಿದ್ದಾರೆ. ಗುಡ್ ಮಾರ್ನಿಂಗ್ ಮಾಡಿ. Good morning. Okay, ಯಾವಾಗಲೂ ಕೂಡ ಮಾರ್ನಿಂಗ್ ಸಿಕ್ನೆಸ್ ಇದ್ದೇ ಇರುತ್ತೆ. ಆ್ಯಂಡ್ ಬ್ಯಾಡ್ ಏನಂದರೆ ಮಳೆ ಕೂಡ ಬರ್ತಾ ಇದೆ. ನೋಡಬೇಕು ಇವತ್ತಿನ ದಿನ ಮಳೇಲಿ ಹೇಗಿರುತ್ತೆ ಅಂತ. ಸೊ ಫೈನಲಿ ಧಾರವಾಡ ಸಿಕ್ತು, ಇಳಿದ್ವಿ. ನೋಡಿ ಮಳೆ ಅವಾಂತರ ಹೇಗಿದೆ ಅಂತ. ತುಂಬ ಅಂದರೆ ತುಂಬ ಮಳೆ ಬಂದಿತ್ತು. ನಾವು ಎಲ್ಲಿ ಮಳೆಗೆ ಸಿಗಾಕೊಂಡ್ಬಿಡ್ತೀವಿ ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲಿಗೆ ಸ್ಟಾಪ್ ಆಯಿತು. ಆ್ಯಂಡ್ ಈಗ ಆಗಲೇ ನಾನು ವೀಡಿಯೋ ವಾಯ್ಸ್ ಓವರ್ ಕೊಟ್ಟಿದ್ದೆ. ಅಲ್ಲಿ ಟ್ರೈನು ಮೆಮೊ ಆಗ್ತಾಯಿದ್ರಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಫೈನಲಿ ಇಳಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಮೂತಾಗಿ ಈ ಜರ್ನಿನ ನಾವು ಸ್ಟಾರ್ಟ್ ಮಾಡಿಕೊಂಡು ಎಂಡ್ ಮಾಡಿದ್ವಿ. ಬಟ್ ಇಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಏನಂತ ಹೇಳಿದ್ರೆ, ಪಾಪ ನಮ್ಮ ಜೊತೆ ಕೂತಿರೋರು ಇಬ್ಬರದ್ದು ಹುಡುಗರನ್ನ ಬ್ಯಾಗ್ನ ಕಳ್ತನ ಮಾಡಿಬಿಟ್ಟಿದ್ರು.
ಹುಬ್ಳಿಲಿ ಬ್ಯಾಗ್ನ ಸೀಟ್ ಮೇಲೆ ಇಟ್ಬಿಟ್ಟು ಫೋನ್ ಚಾರ್ಜ್ ಹಾಕ್ಬಿಟ್ಟು ಫ್ಯೂ ಮಿನಿಟ್ಸ್ ಅಂದ್ಬಿಟ್ಟು ಕೆಳಗಡೆ ಹೋಗಿದ್ರಂತೆ. ಅದರೊಳಗಡೆ ಪರ್ಸೆಲ್ಲ ಇಟ್ಟಿದ್ರು. ಬಟ್ ಅದು ಯಾರು ನೋಡ್ಕೊಂಡ್ರು ಗೊತ್ತಿಲ್ಲ, ಕಳ್ತನ ಮಾಡಿಬಿಟ್ಟಿದ್ದಾರೆ. ಅದರಲ್ಲಿ ಅವ್ರದ್ದು ರಿಪೋರ್ಟ್ಸ್ ಎಲ್ಲ ಇತ್ತಂತೆ ಪಾಪ. ಬಟ್ ಪೋ ನಮ್ಮ ಲಗೇಜ್ಗೆ ನಾವೇ ಜವಾಬ್ದಾರರು. ಬಟ್ ಅವರು ಮಿಸ್ ಮಾಡ್ಕೊಂಡ್ರಿಂದ ಪಾಪ ಬ್ಯಾಗ್ ಕೂಡ ಮಿಸ್ ಆಯಿತು. ಸೊ ಈಗ ಬಂದಿದ್ದೀವಿ, ಏಳು ಗಂಟೆಗೆ ಬಂದಿದ್ದೀವಿ ಧಾರವಾಡಕ್ಕೆ. ನೋಡೋಣ ಇವತ್ತೊಂದು ದಿನ ಹೇಗೆ ಹೋಗುತ್ತೆ ಅಂತ.
So first time Dharwad railway ಸ್ಟೇಷನ್ಗೆ ಬಂದಿದ್ದು ಒಂಥರ ಖುಷಿ ಕೂಡ ಅನಿಸ್ತು. ಆ್ಯಂಡ್ ಅಲ್ಲಿ ಟ್ಯಾಪ್ ಇಟ್ಟಿದ್ರು, ಅದೊಂಥರ ಡಿಫ್ರೆಂಟಾಗಿತ್ತು ನೋಡಿ, ತುಂಬ ಖುಷಿ ಅನಿಸ್ತು. ಜಶ್ವಿ ಅಂತೂ ಒಂಥರ ನಾನು ಹತ್ತಲ್ಲ ಇಳಿಯಲ್ಲ ಎತ್ಕೋಬೇಕು ಅಂತೆಲ್ಲ ಹಠ ಮಾಡ್ತಾಯಿದ್ಲು. ಆ್ಯಂಡ್ ರೈಲ್ವೆ ಸ್ಟೇಷನ್ ಒಳಗಡೆ ನೋಡಿ ಜ್ಞಾನಪೀಠ ಪ್ರಶಸ್ತಿ ತೊಗೊಂಡಿರುವಂಥ ಎಲ್ಲರದು ಫೋಟೋ ಕೂಡ ಹಾಕಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಹೋದ ತಕ್ಷಣ ನಮಗೆ ಅಲ್ಲಿ ಆಟೋಗಳು ಕೂಡ ಇರುತ್ತೆ, ಬಸ್ ಸ್ಟ್ಯಾಂಡ್ಗೆ ಬಿಟ್ಕೊಡ್ತಾರೆ. ಸೊ ಬಸ್ ಸ್ಟ್ಯಾಂಡ್ಗೆ ಆಟೋಯಿಂದ ಫೋರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ, ಸಿಕ್ಸ್ ಕಿಲೋಮೀಟ್ರ್ ಅಂತ. ಸೊ ಹೋದ್ವಿ ಬಸ್ ಸ್ಟ್ಯಾಂಡು ನೋಡಿ, ಇದು ಧಾರವಾಡದ್ದು ಹೊಸ ಬಸ್ ಸ್ಟ್ಯಾಂಡ್ ಅಂತೆ. ನಂಗನ್ನಿಸ್ತು ಇಷ್ಟೊಂದು ಚಿಕ್ಕದ ಬಸ್ ಸ್ಟ್ಯಾಂಡು, ಏಕೆಂದರೆ ನಮ್ಮ ಮೈಸೂರು ಬಸ್ ಸ್ಟ್ಯಾಂಡ್ ಅಂತೂ ತುಂಬ ದೊಡ್ಡದಾಗಿದೆ ಅಲ್ವಾ. ಸೊ ಇದನ್ನ ನೋಡಿ ಸ್ವಲ್ಪ ಆಶ್ಚರ್ಯ ಆಯಿತು. ಸೊ ಸೌದತ್ತಿಗೆ ಯಾವ ಕಡೆ ಬಸ್ ಬರುತ್ತೆ ಅಂತ ವೆಯ್ಟ್ ಮಾಡಿದ್ವಿ, ಕೊನೆಗೂ ಬಸ್ ಬಂತು. ಸೊ ಫೈನಲಿ ಬೇಗ ಹತ್ತಿ ಸೀಟ್ ಹಿಡಿದ್ಬಿಟ್ಟೆ ನಾನು. ಎಲ್ಲಿಗೆ ಹೋದರೂ ಜಾಸ್ತಿ ನಾನೇ ಸೀಟ್ ಹಿಡಿಯೋದು, ಹಾಗಾಗಿ ಹೆಂಗೋ ಸದ್ಯಕ್ಕೆ ಒಂದು ಸೀಟ್ ಸಿಕ್ತು. ಆರಾಮಾಗಿ ಮೂರು ಜನನೂ ಕುತ್ಕೊಂಡ್ವಿ. ಬಟ್ ಹಿಂದೆ ಹಿಂದೆ ಸೀಟ್ ಸಿಕ್ಕಿರೋದಕ್ಕೋ ಏನೋ ಫುಲ್ಲು ಎತ್ತಾಗ್ತಾಯಿತ್ತು ಗಾಡಿ ಅಲ್ಲಿ ಹಂಸಲ್ಲೆಲ್ಲ, ಅಷ್ಟು ಇದಾಯಿತು, ಒಂಥರ ಖುಷಿ ಅನಿಸ್ತು. ಸೊ ನೋಡಿ ಇಲ್ಲಿ ಮೋಡ ಕೂಡ ಆಗಿದೆ ಆ್ಯಂಡ್ ಎಷ್ಟು ತಂಪಾಗಿ ತಣ್ಣ ಗಾಳಿ ಬೀಸ್ತಾಯಿತ್ತು ಅಂದರೆ. ಬಟ್ ಲಕ್ಕಿಲಿ ನಾವು ಮಳೆಗೆ ಮಾತ್ರ ಸಿಗಾಕೊಳ್ಳಿಲ್ಲ ಎಲ್ಲೂ ಅಷ್ಟು. ಸೊ ನೀವು ಎಲ್ಲೇ ಎಷ್ಟೇ ದೂರ ನೋಡಿದ್ರೂ ಕೂಡ ನೋಡಿ, ಒಂದು ಕೂಡ ನಮಗೆ ಡೌನ್ ಆಗಲಿ ಅಪ್ಸ್ ಆಗಲಿ ಕಾಣೋದೇ ಇಲ್ಲ, ಎಲ್ಲ ಫುಲ್ ಸ್ಟ್ರೇಟಾಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿತ್ತು ಸೌದತ್ತಿಗೆ ಹೋಗಿರುವಂತಹ ನಮ್ಮದು ಎಕ್ಸ್ಪೀರಿಯೆನ್ಸು. ಸೊ ಇದು ಸೌದತ್ತಿ ಬಸ್ ಸ್ಟ್ಯಾಂಡು. ಇಲ್ಲೂ ಕೂಡ ನಾವು ಇಳ್ಕೊಂಡು ಇಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ಬೇಕಿತ್ತು. ಅದಕ್ಕೂ ಮುಂಚೆ ಟಿಫನ್ ಮುಗಿಸ್ಕೊಳ್ಳೋಣ ಅಂತ ಹೇಳಿ ನಾವು ಟಿಫನ್ಗೆ ರೈಸ್ ಬಾತು, ಇಡ್ಲಿ, ಪೂರಿ ತೊಗೊಂಡಿದ್ವಿ. ಟಿಫನ್ ಮಾತ್ರ ಸೂಪರಾಗಿತ್ತು. ಹಾಗೆ ಕಾಫಿ ಕೂಡ ಕುತ್ಕೊಂಡು ನಮ್ಮ ಪಯಣನ ಸ್ಟಾರ್ಟ್ ಮಾಡಿದ್ವಿ. ಸೊ ಅಲ್ಲಿಂದ ಆಟೋಗಳಿರುತ್ತೆ, ಆಟೋಗಳಿಗೆ ಎಷ್ಟು ಸಿಕ್ಸ್ಟಿ ರುಪೀಸ್ ಏನೋ ಚಾರ್ಜು. ಬಟ್ ಅವನ ಆಟೋ ಫಿಲ್ ಆಗೋ ತನಕ ಬಿಡಲ್ಲ. ಸೊ ಫೈನಲಿ ಬಂದ್ವಿ ನಾವು ಸೌದತ್ತಿಗೆ.
ಗೈಸ್, ಫೈನಲಿ ಸೌದತ್ತಿಗೆ ಬಂದಿದ್ದೀವಿ. ನಾನು ಟೆನ್ ಇಯರ್ಸ್ ಬ್ಯಾಕ್ ಬಂದಾಗ ಹೆಂಗಿತ್ತು, ಇವಾಗಂತೂ ಫುಲ್ ಅಂದ್ರೆ ಫುಲ್ ಚೇಂಜ್ ಆಗಿದೆ. ಸೊ ಬನ್ನಿ ಒಳಗಡೆ ಹೋಗಿ ದರ್ಶನ ಹೇಗಾಗುತ್ತೆ, ರಶ್ ಹೇಗಿದೆ ಅಂಡ್ ಸ್ನಾನದ ವ್ಯವಸ್ಥೆ ಎಲ್ಲ ಹೇಗಿದೆ ಅನ್ನೋದನ್ನ ನಿಮ್ಗೂ ಕೂಡ ಶೇರ್ ಮಾಡ್ತೀನಿ. ಸೊ ಇವಾಗ ನೋಡಿದ್ರೆ ಚೆನ್ನಾಗಿದೆ.
ಏನೋ ಒಂಥರ ಫಸ್ಟ್ ಟೈಮ್ ನೋಡಿರಂಗೆ ಫೀಲ್ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಮಾತ್ರ ನಮ್ಮದು ಎಕ್ಸ್ಪೀರಿಯೆನ್ಸು. ಆ ಕಡೆ ಮಳೆ ಮೋಡ ಒಂಥರ.
ದಿನಗಳಾದ್ಮೇಲೆ ಬಂದಿರೋದಂತೂ ತುಂಬಾ ಖುಷಿ ಆಗ್ತಾ ಇದೆ. ಸೊ ಈ ಕಡೆ ಹೋದ್ರೆ ಜಮದಗ್ನಿ ದೇವಸ್ಥಾನ, ಸ್ಟ್ರೈಟ್ ಹೋಗ್ತಾ ಇದೀವಿ, ಅಲ್ಲಿ ಎಲ್ಲಮ್ಮನ ದೇವಸ್ಥಾನ. ಸೊ ನಾವು ಬಂದಾಗ ಇದೇನು ಕನ್ಸ್ಟ್ರಕ್ಷನ್ ಇರ್ಲಿಲ್ಲ. ಹ್ಮ್.
ಹಾಂ, ಇರಲಿಲ್ಲ, ಬಟ್ ಇವಾಗ ತುಂಬ ಚೆನ್ನಾಗಿದೆ. ಆಟೋಗಳು ಟೆಂಪಲ್ ಹತ್ರ ಏನು ಬರಲ್ಲ, ಸ್ವಲ್ಪ ದೂರದಲ್ಲೇ ನಿಲ್ಲಿಸುತ್ತೆ. ಸೊ ನೋಡಿ, ದೇವಸ್ಥಾನಕ್ಕೆ ಹೋಗೋ ರೋಡು ಈ ಈ ರೀತಿ ಇರುತ್ತೆ. ಬಟ್ ಯಾವುದೇ ದೇವಸ್ಥಾನ ಆದರೂ ದುಡ್ಡು ಮಾತ್ರ ಚೆನ್ನಾಗಿ ವಸೂಲಿ ಮಾಡ್ತಾರೆ ಅಲ್ಲಿ ನಿಂತಿರ್ತಾರಲ್ಲ ಅವ್ರುಗಳು. ಸೊ ಏನಾದರೂ ಹೇಳಿ ಇಂಥದ್ದು ನಿಮ್ಗೆ ಅದನ್ನ ಹೇಳ್ತೀವಿ, ಇದನ್ನ ಹೇಳ್ತೀವಿ, ಅದು ಕೊಡಿ ಇದು ಕೊಡಿ ಅಂತ ಹೇಳೋದು ಪ್ರತಿಯೊಂದನ್ನು ಮಾಡ್ತಾರೆ. ಸೊ ನೋಡಿ, ಇದೇ ದೇವಸ್ಥಾನದ ಎಂಟ್ರೆನ್ಸು. ತುಂಬ ಅಂದರೆ ತುಂಬ ಖುಷಿ ಆಯಿತು, ಎಷ್ಟೋ ವರ್ಷದ ಮೇಲೆ ಬಂದಿರೋಂಥ ಖುಷಿ. ಸೊ ನನಗಂತೂ ನನ್ನ ಎಕ್ಸ್ಪೀರಿಯೆನ್ಸ್ನ ಯಾವ ರೀತಿ ಹೇಳೋದು ಅಂತಲೇ ಅಷ್ಟು ಗೊತ್ತಾಗ್ತಾ ಇಲ್ಲ, because ಎಷ್ಟೋ ವರ್ಷಗಳಾದಮೇಲೆ ಬಂದಿರೋದಲ್ವ. ಆ ತಾಯಿ ಯಾವಾಗ ಅವ್ರ ಸನ್ನಿಧಿಗೆ ನಮ್ಮನ್ನ ಕರ್ಸ್ಕೊಬೇಕು ಅಂತ ಅಂದ್ಕೊಳ್ಳುತ್ತೋ, ಸೊ ಮೇ ಬಿ ಆವಾಗಲೇ ಅನಿಸುತ್ತೆ ನಮಗೆ ಹೋಗೋಕ್ಕಾಗೋದು. ಸ್ನಾನ ಕೂಡ ಇನ್ನೂ ಮಾಡಿರಲಿಲ್ಲ ನಾವು, ಟ್ರೈನಿಂದ ಡೈರೆಕ್ಟ್ ಇಳಿದಿದ್ರಿಂದ. ಸೊ ಮುಂದೆ ಹೋಗಿ ಅಲ್ಲಿ ಕೊಳ ಇದೆ ಅಂತ ಹೇಳಿ ಅಲ್ಲೇ ಸ್ನಾನ ಮಾಡಿ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಡಿಸೈಡ್ ಆಗಿ ಹೋಗ್ತಾ ಇದ್ದೀವಿ. ಸೊ ಇನ್ನೂ ಹೋಗ್ತಾ ಇಲ್ಲ, ಆಗಲೇ ಪೂಜೆ ಸಾಮಾನು ತಗೊಳ್ಳಿ, ಬಾಳೆಹಣ್ಣು ತಗೊಳ್ಳಿ, ಹಂಗೆ ಹಿಂಗೆ ಅಂತೆಲ್ಲ ಮಾಡ್ತಾಯಿದ್ರು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ದರ್ಶನ ಹೇಗೆ ಮಾಡಿದ್ವಿ, ರಿಟರ್ನ್ ಹೇಗೆ ಬಂದ್ವಿ ಅಂತೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಪ್ಲೀಸ್ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.